ಎಲ್ಲರಿಗೂ ನಮಸ್ಕಾರ. Kalasa cooking ಗೆ ಸ್ವಾಗತ. ಮೊದಲಿಗೆ ಎಲ್ಲರಿಗೂ ಪ್ರಥಮ ಏಕಾದಶಿಯ ಶುಭಾಶಯಗಳು. ಇವತ್ತು ನಾವಿಲ್ಲಿ ಏಕಾದಶಿಗೆ ಸ್ಪೆಷಲಾಗಿ ಎರಡು ಥರದ ಪ್ರಸಾದ ಮಾಡೋದು ನೋಡೋಣ. ನಾನಿಲ್ಲಿ ಜೋಳದ ಹಿಟ್ಟು ಬಳಸಿ ಹಲ್ವಾ ಮಾಡ್ತಿದ್ದೀನಿ. ಮತ್ತು ಇನ್ಸ್ಟೆಂಟಾಗಿ ಟೈಮ್ ಇಲ್ಲ ಅನ್ನೋರಿಗೆ ಸಿಂಪಲಾಗಿ ಅವಲಕ್ಕಿಯಿಂದ ಒಂದು ಸಿಂಪಲಾಗಿ ಮ್ಯಾಂಗೋ ಸೀಸನ್ ಅಲ್ವಾ, ಮ್ಯಾಂಗೋ ಹಾಕಿ ಸಿಹಿ ಅವಲಕ್ಕಿ ಮಾಡೋದು ತೋರಿಸ್ತಿದ್ದೀನಿ. ಇದು ಎರಡು ನಿಮಿಷದಲ್ಲಿ ಪಟ್ ಅಂತ ಆಗೋಗುತ್ತೆ. ಬನ್ನಿ ಈ ಎರಡು ಥರದ ಅಡುಗೆ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಜೋಳದ ಹಲ್ವಾ ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿ ನೋಡೋಣ. ಡ್ರೈ ಫ್ರೂಟ್ಸು, ಜೋಳದ ಹಿಟ್ಟು, ಸಕ್ಕರೆ, ಕೊಬ್ಬರಿ ಮತ್ತು ಅರ್ಧ ಲೀಟರ್ ಹಾಲು. ಇಲ್ಲಿ ಒಂದು ಬಾಣಲಿಗೆ ಅರ್ಧ ಕಪ್ಪಷ್ಟು ತುಪ್ಪ ಹಾಕಿ ಬಿಸಿ ಮಾಡಿ. ಇದು ತುಪ್ಪ ಬಿಸಿ ಆದಮೇಲೆ ಒಂದು ಕಪ್ಪಷ್ಟು ಜೋಳದ ಹಿಟ್ಟು ಬಿಸಿ ಬಿಸಿ ತುಪ್ಪಕ್ಕೆ ಹಾಕಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡ್ತಿರ್ಬೇಕಾದ್ರೆ ಅದು ಮುದ್ದೆ ಥರ ಆಗುತ್ತೆ. ಆದರೆ ಅದು ಬರ್ತಾ ಬರ್ತಾ ನಮಗೆ ವಾಟರ್ ಕನ್ಸಿಸ್ಟೆನ್ಸಿಗೆ ತಿರುಗ್ತಾ ಇರುತ್ತೆ. ನೋಡಿ, ಈ ಥರ ಫ್ರೈ ಮಾಡ್ತಿದ್ದಂಗೆಲ್ಲ ಅದು ಲಿಕ್ವಿಡ್ ಫಾರ್ಮ್ ಆಗ್ತಾ ಇರುತ್ತೆ. ಇದರಲ್ಲಿ ಚೆನ್ನಾಗಿ ಜೋಳದ ಹಿಟ್ಟು ಫ್ರೈ ಆಗಬೇಕು. ನೋಡಿ, ಈಗ ನಿಮ್ಗೆ ಕಾಣಿಸುತ್ತೆ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಿದೆ. ಆ ಚೇಂಜ್ ಆಗ್ಬೇಕಾದ್ರೆ ನಮಗೆ ಗಮ್ ಅಂತ ಅರೋಮ ಬರುತ್ತೆ. ಆ ಹದದಲ್ಲಿ ನಾವು ಚೆನ್ನಾಗಿ ಜೋಳದ ಹಿಟ್ಟನ್ನು ಫ್ರೈ ಮಾಡಬೇಕು. ಜೋಳದ ಹಿಟ್ಟು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ನೋಡಿ, ಇವಾಗ ಚೆನ್ನಾಗಿ ಬೆಂದ ಮೇಲೆ ನಾನು ಅರ್ಧ ಲೀಟ್ರ್ ಹಾಲು ಕಾಯಿಸಿ ಬಿಸಿ ಮಾಡಿಟ್ಕೊಂಡಿರೋವಂಥ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ನಿಧಾನಕ್ಕೆ ಹಾಕಿ, ಇಲ್ಲಾಂದರೆ ಎಲ್ಲ ಸಿ ಕಡೆ ಸಿಡಿಯುತ್ತೆ. ಈಗ ನೋಡಿ, ನನಗೆ ಇಲ್ಲಿ ಒಂದು ಕಪ್ಪು ಜೋಳದ ಹಿಟ್ಟಿಗೆ ಅರ್ಧ ಲೀಟರು ಹಾಲು ಸಾಕಾಯಿತು. ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ತೆಳ್ಳಗಿರಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಲು ಹಾಕಿದ್ರೆ ಸರಿ ಹೋಗುತ್ತೆ. ಇಲ್ಲಿ ನಾನು ಸಾಕು ಅಂತ ನಿಲ್ಲಿಸ್ತಿದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ. ಇದು ಕಲಿಸ್ತಿರ್ಬೇಕಾದ್ರೆ ಜೋಳದ ಹಿಟ್ಟೆಲ್ಲ ತಳಗೆ ಬಿಡ್ತಾ ಬರುತ್ತೆ. ಆವಾಗ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ತಾ ಇರಿ. ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ನಾವು ಇದಕ್ಕೆ ಒಂದು ಕಪ್ಪಷ್ಟು ಶುಗರು ಆ್ಯಡ್ ಮಾಡೋಣ. ಬಟ್ ಇಲ್ಲಿ ಶುಗರು ನಿಮಗೆ ಕಮ್ಮಿ ಬೇಕಂದರೆ ಕಮ್ಮಿ ಮಾಡ್ಬೋದು, ಇಲ್ಲ ಇನ್ನೂ ಸ್ವಲ್ಪ ಸಿಹಿ ಬೇಕಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಒಂದು ಕಪ್ಪಲ್ಲಿ ಮುಕ್ಕಾಲಷ್ಟು ಹಾಕ್ತಿದ್ದೀನಿ, ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಸಕ್ಕರೆ ಎಲ್ಲ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಕರಗುತ್ತೆ. ಇನ್ನೊಂದೆರಡು ನಿಮಿಷ ಚೆನ್ನಾಗಿ ತಳ ಬಿಡೋವರೆಗೂ ಕೈ ಆಡಿಸ್ತಾ ಇರಿ. ನೋಡಿ, ಸ್ಟಾರ್ಟ್ ಆಗ್ತಿದೆ ತಳ ಬಿಡೋಕ್ಕೆ.
ಈ ರೀತಿ ಚೆನ್ನಾಗಿ ಬೆಂದಿರುತ್ತೆ. ಈಗ ಇವಾಗ ಇದಕ್ಕೆ ಬೇಕಂದರೆ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ಹಾಕ್ತಿದ್ದೀನಿ. ನೀವು ಬೇಕಾದರೆ ಆ್ಯಡ್ ಮಾಡ್ಬೋದು, ಇಲ್ಲ ಅಂದರೆ ಇನ್ನೂ ಜಾಸ್ತಿ ತುಪ್ಪವನ್ನು ಹಾಕೋರು ಹಾಕೋಬೋದು. ನಿಮಗೆ ಹೆಂಗೆ ಬೇಕೋ ಹಾಗೆ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಈ ಥರ ತುಪ್ಪ ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿ ಶೈನಿ ಶೈನಿ ಆಗ್ತಿದೆ. ಇವಾಗ ಇದು ಚೆನ್ನಾಗಿ ಬೆಂದಿದೆ, ತಳ ಎಲ್ಲ ಬಿಟ್ಕೊಂಡು ಒಂದು ಮುದ್ದೆ ಥರ ಬಂದಿದೆ ನೋಡಿ. ಈಗ ಇನ್ನೊಂದು ಬಾಣಲಿಯಲ್ಲಿ ತುಪ್ಪ ಹಾಕಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಸ್ವಲ್ಪ ಚೆನ್ನಾಗಿ ಕೆಂಪಗಾದ್ಮೇಲೆ ನಾವು ತುರಿದು ಇಟ್ಕೊಂಡಿರುವಂಥ ಒಂದು ಕಪ್ಪು ಕೊಬ್ಬರಿಯಲ್ಲಿ ಹಾಕಿದ್ರೆ ಫ ಒಂದು ಕಪ್ ಹಾಕ್ಬೋದು, ಇಲ್ಲ ಅರ್ಧ ಕಪ್ ಹಾಕಿ ಅದು ಸ್ವಲ್ಪ ಕೆಂಪಗಾಗೋವರೆಗೂ ಒಂದು ನಿಮಿಷ ಆ ಬಿಸಿಯಲ್ಲಿ ಕೈ ಆಡಿಸಿದ್ರೆ ರೆಡಿ ಆಗುತ್ತೆ. ಈಗ ಇದನ್ನು ಸ್ವಲ್ಪ ಕೆಂಪಗಾದ್ಮೇಲೆ ಸ್ಟೌವಿಂದ ತೆಗೆದು ನಾವು ಮಾಡಿಟ್ಟಿರುವಂಥ ಹಲ್ವಾಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಕೈ ಆಡಿಸಿ ಎಲ್ಲ ಕಡೆ ಮಿಕ್ಸ್ ಆಗೋ ಹಾಗೆ. ಈಗ ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ, ಇಲ್ಲೊಂದು ನಾಲ್ಕು ಏಲಕ್ಕಿ ಹಾಕಿದ್ದೀನಿ. ಈಗ ನೋಡಿ, ಇದೆಲ್ಲ ಹಲ್ವಾದೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ರೀತಿ ಆಗುತ್ತೆ. ಇವಾಗ ಜೋಳದ ಹಲ್ವ ರೆಡಿ ಆಗಿದೆ. ಇದು ಬೆಂದಿದೋ ಇಲ್ಲೋ ಅಂತ ಕರೆಕ್ಟಾಗಿ ಗೊತ್ತಾಗಬೇಕಂದ್ರೆ ನಾವು ಹಲ್ವಾನ ಬೆರಳಲ್ಲಿ ಮುಟ್ಟಿದಾಗ ಅದು ನಮಗೆ ಅಂಟಬಾರ್ದು. ಅದು ಅಂಟಲಿಲ್ಲ ಅಂದರೆ ಜೋಳದ ಹಲ್ವ ಚೆನ್ನಾಗಿ ಬೆಂದಿದೆ, ಕರೆಕ್ಟಾಗಿದೆ ಅಂತ ಅರ್ಥ. ಒಂದು ವೇಳೆ ನಮಗೇನಾದರೂ ಬೆರಳಿಗೆ ಅಂಟ್ಕೊತಿದೆ ಅಂದರೆ ಇನ್ನೂ ಸ್ವಲ್ಪ ಬೇಯಿಸಬೇಕು. ಆವಾಗ ಇನ್ನೊಂದು ಮೂರು ನಾಲ್ಕು ನಿಮಿಷ ಮಧ್ಯಮ ಉರಿಯಲ್ಲಿಟ್ಟು ಚೆನ್ನಾಗಿ ಕೈ ಆಡಿಸಿ ಚೆನ್ನಾಗಿ ಕ್ಲೀನಾಗಿ ಬೆಂದೋಗುತ್ತೆ. ಈಗ ಇನ್ಸ್ಟೆಂಟ್ ಹಲ್ವ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಒಂದು ಕಪ್ಪಲ್ಲಿ ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಎರಡು ನಿಮಿಷ ಪಕ್ಕಕ್ಕಿಡಿ. ಎರಡು ನಿಮಿಷ ಆದಮೇಲೆ ಈ ಥರ ಸಾಫ್ಟ್ ಆಗಿರುತ್ತೆ, ಮೆತ್ತಗಿರುತ್ತೆ. ಇವಾಗ ನೀವು ಇದಕ್ಕೆ ಒಂದು ಕಾಲು ಬೌಲಷ್ಟು ಬೆಲ್ಲ ಹಾಕಿ, ಇನ್ನೂ ಕಮ್ಮಿ ಬೇಕು ಅಂದರೆ ಹಾಕ್ಬೋದು. ಒಂದು ಅರ್ಧ ಕಪ್ಪು ತುರಿದಿರೋ ಕೊಬ್ಬರಿ, ಒಂದು ಕಪ್ಪು ಬನಾನ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲ ಎಲ್ಲ ಕರಗೋ ಥರ. ಇಲ್ಲಿ ನೀವು ಬೆಲ್ಲದ ಪುಡಿ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಬೇಕು ಅಂದರೆ ಸಕ್ಕರೆನಾದರೂ ಹಾಕ್ಬೋದು. ಎರಡು ಕುಟ್ಟಿರುವಂಥ ಏಲಕ್ಕಿ. ಈಗ ಇದಕ್ಕೆ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಒಂದು ಅರ್ಧ ಕಪ್ಪಷ್ಟು ಮ್ಯಾಂಗೋನ ತುರ್ಕೊಂಡು ಇದಕ್ಕೆ ಹಾಕ್ತಿದ್ದೀನಿ. ಇದರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಆದರೆ ಮ್ಯಾಂಗೋ ಸಿಹಿ ಇರೋದು ತಗೊಳ್ಳಿ, ಹುಳಿ ಇರೋದು ಬೇಡ. ಈ ಥರ ನೋಡಿ, ಇನ್ಸ್ಟೆಂಟಾಗಿ ಎರಡರಿಂದ ಮೂರು ನಿಮಿಷದಲ್ಲಿ ಅವಲಕ್ಕಿ ರೆಡಿ ಆಗಿದೆ, ಸಿಹಿ ಅವಲಕ್ಕಿ. ಈಗ ಇದನ್ನು ನಾವು ದೇವರ ನೈವೇದ್ಯಕ್ಕೆ ಅರ್ಪಿಸೋಣ ಬನ್ನಿ. ಸಿಂಪಲ್ಲಾಗಿ ನೀವು ಈ ಥರ ಮಾಡಿ ದೇವರ ನೈವೇದ್ಯಕ್ಕೆ ಇಟ್ಟು ಹೇಗಿದೆ ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.